Hi friends, welcome back to R K Fashion Studio. ಇವತ್ತಿನ ಕಲೆ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಸುಬಕ ಬಂದ್ಲು. ಸುಬಕ ಯಾರಪ್ಪ ಅಂತಂದರೆ ನಮ್ಮ ಗಾನುಮ ಬಂದ್ಲು. ರಜಾ ಅಲ್ವಾ, ಸೊ ಆದ್ರಿಂದ ಇವಾಗ ಅವರಮ್ಮ ಕರ್ಕೊಬಂದು ಬಿಟ್ಟೋದ್ಲು. ಸೊ ನಾನು ಬೇಗ ಕರ್ಕೊಂಡು ಬಿಡು, ರಜಾ ಇದೆಯಲ್ಲ ಅಂತ ಹೇಳ್ತಾನೆ ಇದೆ. ಸೊ ಆದ್ರಿಂದ ಇವಾಗ ಕರ್ಕೊಂಡು ಬಂದಿದ್ದಾಳೆ. ಬಂದವಳೆ ಏನು ಕೆಲಸ ಮಾಡ್ತಾಳೆ ಗೊತ್ತಾ? ಸೇಮ್ ಆ್ಯಸ್ ಯೂಸಲ್ ಅವಳಿಗೆ ಗೊತ್ತಲ್ಲ, ನಮ್ಮ ಶಾಪಲ್ಲಿ ಎಲ್ಲ ಅಡ್ರೆಸ್ ಬರೆಯೋದೆಲ್ಲ ಇಷ್ಟ. ಸೊ ಅದರಿಂದ ಆ ಕೆಲಸ ಮಾಡ್ತಾಳೆ. ಹಾಗೆ ಇವಾಗ ಹೊಸ ಹೊಸ ಏನು ಕಲೆಕ್ಷನ್ ಬಂದಿದೆ. ಸೊ ಆದ್ದರಿಂದ ಇವಾಗ ವಿಡಿಯೋ ಮಾಡಿದೆ. ಮಾಡ್ತಾ ಇರೋದಕ್ಕೆ ಇನ್ನೊಂದು ಸ್ಟಾಕ್ ಎಲ್ಲ ಬಂದಿದೆ, ಅದನ್ನೆಲ್ಲ ಜೋಡಿಸ್ತಾಳೆ, ತೋರಿಸ್ತೀನಿ ರೀ. ಹಾಯ್ ಗಾನು. ಏ ಯಾವ್ದು ಟ್ವೆಂಟಿ ಫೈವ್ ಯಾವುದು?
ಅದು ಇದು
ಹಾಯ್ ಮಾಡಿ ಎಲ್ರಿಗೂ. ತುಂಬ ದಿನ ಆಯ್ತಲ್ವಮ್ಮ? ಅಲ್ಲಿ ಅಲ್ಲಿ ಹಂಗೆ ಎಲ್ಲ ಏನೋ ಎಣಿಸ್ತಾ ಇದ್ದಾರೆ ಎಲ್ಲಾನು, ಏನೇನು ಸ್ಟಾಕ್ ಬಂದಿದೆ ಅದೆಲ್ಲ ಫುಲ್ ಎಣಿಸ್ತಾ ಇದ್ದಾರೆ. ನಮ್ಮ ಮೇಡಮ್ ಅವ್ರು ಬಂದಿದ ತಕ್ಷಣನೇ ಬಂದಿದ ತಕ್ಷಣನೇ ಇವಾಗ ಅವ್ರಿಗೆ ಹ್ಯಾಂಡ್ ಓವರ್ ಕೊಟ್ಬಿಡ್ತೀನಿ ಗೈಸ್. ಯಾಕಂದರೆ ನನಗೂ ಫ್ರೀ ಬೇಕಲ್ವ, ನನಗೂ ರಜಾ ಬೇಕಲ್ವಾ ಅಲ್ವಾ? ಇವಾಗ ಬಿಟ್ಬಿಡೋಣ ಅವಳ ಹ್ಯಾಂಡ್ ಓವರ್ಗೆ. ಹಾಂ, ಓಕೆನಾ? ಈಗೆಲ್ಲ ಎಣ್ಸು, ಎಲ್ಲ ತೆಗಿ, ಎಲ್ಲ ನೀಟಾಗಿ ಎಲ್ಲಾನು ಏನೇನು ಸ್ಟಾಕ್ ಬಂದಿದೆ ಎಲ್ಲ ಎಣ್ಸಿ ನೀಟಾಗಿ ನೋಟ್ ಮಾಡಿಬಿಟ್ಟು ಎಲ್ಲಾನು ಎತ್ತಿಡಬೇಕು. ಹಾಂ, ಓಕೆ. ಅಯ್ಯಯ್ಯೋ ಸುಬ್ಬಕ್ಕ ಹಾಗೆ. ಸೊ ಸುಮಾರು ಜನ ಕೇಳ್ತಾ ಇರ್ತೀರಾ ಕಲೆಕ್ಷನ್ಸು ನಿಖಿತಾ ಅವರೇ ತೋರಿಸಿ ತೋರಿಸಿ ಅಂತ ಕೇಳ್ತಾ ಇರ್ತೀರಾ. ಸೊ ಹಾಗೆ ಒಂದು ರೌಂಡ್ ಹಾಗೇನೆ ನಾನು ಯಾವ್ಯಾವ ಕಲೆಕ್ಷನ್ ಇದೆ ಅನ್ನೋದನ್ನ ಒಂದು ರೌಂಡು ಒಂದು ಬ್ಲಾಗ್ ಥರನೇ ಇರಲಿ ತೋರಿಸ್ಬಿಡ್ತೀನಿ. ಇಲ್ಲಿ ಎಲ್ಲ ಎಣಿಸಿ ಎಣಿಸಿರ್ತಾವ್ರೆ, ತೋರ್ಸೋಣ ಎಲ್ಲ.
ಹದಿನಾಲ್ಕು ಹದಿನೈದು.
ಇಲ್ಲೂ ಒಂದಷ್ಟಿದೆ, ಹಾಗೆ ಇವಾಗ ಇಲ್ಲೂ ಇದು ಇಲ್ಲೂ ಇದ್ದಾವೆ, ಅವನ್ನೆಲ್ಲ ತೆಗಿಬೇಕು ನೀಟಾಗಿ ಎಲ್ಲ. ಸೊ ಒಂದು ಕಲರ್ ಚೆನ್ನಾಗಿದೆ ಇದು, ಪರ್ಟಿಕ್ಯುಲರ್ ಇದೊಂದು ಕಲರ್ ಕಾಂಬಿನೇಷನ್ ಇದು ತುಂಬ ಚೆನ್ನಾಗಿದೆ. ಆಫ್ ವೈಟಿಗೆ ಏನು ಪಿಂಕ್ ಕಲರ್ ಕಾಂಬಿನೇಷನ್ನು. ಇಲ್ಲಿ ಇದು ಅಷ್ಟೇ, ಇದು ಚೆನ್ನಾಗಿದೆ, ಬ್ಯೂಟಿಫುಲ್ ಕಲೆಕ್ಷನ್ ಇದು. ಏನಾಗುತ್ತೆ ಅಂದರೆ ಒಂದು ಕೆಲವೊಂದು ಟೈಮ್ ಆಫ್ ವೈಟಿಗೆ ಏನಾದ್ರು ಕಲೆ ಹಾಕ್ಬಿಟ್ರೆ ಹೈಲೈಟಾಗಿ ಕಾಣಿಸುತ್ತೆ ನೋಡಿ. ಇವಾಗ ಎಕ್ಸಾಂಪಲು ಡೈಯಿಂಗ್ ಮಾಡಬೇಕಾದ್ರೆ ಡೈಯಿಂಗ್ ಮಿಸ್ಟೇಕ್ ಅನ್ನಂಗೆ ಒಂದು ಸ್ವಲ್ಪ ಡೈಯಿಂಗ್ ಆಗುತ್ತೆ. ಇಲ್ಲಿ ನೋಡಿ ಕಾಣಿಸ್ತೀಯಾ, ಇದು ಈ ಥರ ಆಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ನನಗೆ ಈ ವೈಟನ್ನ ಮಾಡ್ಸೋಕ್ಕೆ ಸ್ವಲ್ಪ ಇಲ್ಲಿ ನೋಡಿ ಹಿಂದೆ ಮುಂದೆ ಮಾಡ್ತೀನಿ ಅಷ್ಟೇನೆ. ಆದರೆ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು, ಉಟ್ಕೊಳ್ಳೋರೆಲ್ಲ ಅಂತಂದರೆ ಮೇಂಟೈನ್ ಮಾಡ್ಬೋದು ಚೆನ್ನಾಗಿ. ಸೊ ಹೀಗೆ ಇದೊಂದು ಕಲರ್ ಇದೆ. ಎಷ್ಟು ಟ್ವೆಂಟಿ ಫೈವ್ ಇದೆಯಾ? ಐವತ್ತು ಫಿಫ್ಟಿ ಐವತ್ತೈತಾ? ಓಕೆ, ನೀಟಾಗಿ ಎಣ್ಸಿಡ್ಬೇಕು, ನೀನೇ ಎಲ್ಲ ನೋಟ್ ಮಾಡಿಬಿಟ್ಟಿಡ್ಬೇಕು. ನೋಡಿ ನಮ್ಮ ಮೇಡಮ್ ಅವ್ರು ಬರ್ತಿದ್ದಂಗೆನೇನೆ.
ಅಲ್ಲ ನೋಡಿ ಬಂದಿದ್ದಾಳೆ, ಬಂದು ಏನು ಮಾಡೋಳೆ ಅಂದರೆ ಬಟ್ಟೆ ಎಷ್ಟು ತಂದೋಳೆ ನೋಡಿ. ಇಲ್ಲಿ ನೋಡಿ, ಇರೋದಕ್ಕೆ ಬಟ್ಟೆ ಎಷ್ಟು ತಂದೋಳೆ ನಮ್ಮ ಮೇಡಮ್ ಅವರು. ಹಾಂ, ಎಷ್ಟು ದಿನ ಇರೋದು? ಎರಡು ತಿಂಗಳು ರಜಾ, ಎರಡು ತಿಂಗಳು ರಜೆಗೆ ಬಟ್ಟೆ ಎಷ್ಟು ತಂದವಳಲ್ಲ. ಹಾಂ, ಅದಕ್ಕೆ ಹೇಳ್ತಾ ಇದ್ದೀನಿ ಸಾಕಾ ಬಟ್ಟೆ ಅಂತ ಹೇಳ್ತಾ ಇದ್ದೀನಿ. ಹಾಂ, ಏನೇ ಸುಬ್ಬಿ? ಹಾಂ ಸುಬ್ಬಕ್ಕ, ಓಕೆ ಓಕೆ. ಇವಾಗ ಏನಂದರೆ ಕೀರ್ತಿರು ನೆಕ್ಲೆಸ್ ತಂದಿದ್ದಾರೆ. ಅವ್ರು ನಾಳೆ ಎಲ್ಲ ಫಂಕ್ಷನ್ಗೆ ಹೋಗ್ತಾ ಇದ್ದಾರೆ ಅಂತ. ಚೆನ್ನಾಗಿದೆ ಅಲ್ಲ ನೆಕ್ಲೆಸ್? ಅಂದರೆ ಗೋಲ್ಡ್ ಅಲ್ಲ, ಕೀರ್ತಿ ಹತ್ರ ಈ ಥರ ಗೋಲ್ಡು ಇದೆ, ಅದನ್ನ ಬಿಟ್ಬಿಟ್ಟು ಅದೇನೋ ಗೋಲ್ಡ್ ಇರುವಾಗ ಆರ್ಟಿಫಿಷಿಯಲ್ ಇಷ್ಟ ಅಂತೆ.
ಅದು ಇದು ಫ್ರೆಂಡ್ಸ್ ಇದಕ್ಕೆ ಹೋಗೋದು.
ಹಾಂ ಹಾಂ, ಅದಕ್ಕೇನೆ ಮತ್ತು ಅವ್ರು ಲಾಂಗ್ ಡ್ರೈವ್ ಹೋಗಬೇಕು, ಸೊ ಅದಕ್ಕೆ ಬೇಡ, ಸಿಂಪಲಾಗಿ ಗೋಲ್ಡ್ ಬೇಡ, ಈ ಥರ ಆರ್ಟಿಫಿಷಿಯಲ್ ಹಾಕೋಣ ಅಂತ.
ಹ್ಮ್
ಅವ್ರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದೇ ಥರದ್ದು ಹಾಕ್ಕೊಂಡಿದ್ರು, ಚೆನ್ನಾಗಿತ್ತು ಅದನ್ನು ಕೂಡ.
ಖುಷಿ ಇದು ಕಾಸ್ಟ್ಲಿ.
ಸೊ ಇವಾಗ ಇದು ಹಾಕೊಂಡಿದ್ದೀನಿ,
ಈ ಅಲ್ಲ ನಿಖಿತ, ಇವಾಗ ಏನು ಇದು ಈ ಥರದ್ದು ಹಾಕಿದ್ರೆ ನೀ ಚಿನ್ನದ ತಲೆ ಮೇಲೆ ಹೊಡೆದಂಗೆ.
ಚಿನ್ನದ ತಲೆ ಮೇಲೆ ಹೊಡೆದಂಗೆ ಇದೆ ಆ್ಯಕ್ಚುಲಿ. ಇದು ಸಖತ್ತಾಗಿದೆ, ಚೆನ್ನಾಗಿದೆ. ಅದಕ್ಕೆ ನಾನು ಹಾಕ್ಕೊಂಡು ನೋಡಿದೆ, ಹ್ಞೂ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ಚೆನ್ನಾಗಿದೆಯಾ?
ಹ್ಮ್
ಈ ಥರ ಮಾಡಿಸ್ಕೋಬೇಕಂದ್ರೆ ಒಂದು ಎಪ್ಪತ್ತು ಎಂಬತ್ತಂತೂ ಬೇಕಲ್ಲ. ನಿಮ್ಮ ಹತ್ರ ಅದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟು?
ಎಂಬತ್ತು ಗ್ರಾಮ್ ಅವಾಗ ಕಮ್ಮಿ ಆಗೋಯ್ತು.
ಎಂಬತ್ತು ಗ್ರಾಮಾ? ಹಾಂ ಹಾಂ, ಇವಾಗ ಅಲ್ಲ, ಎಂಬತ್ತು ಗ್ರಾಮ್ ಮಾಡಿಸ್ಬೇಕಂತಂದರೆ ಎಷ್ಟು ಇಟ್ಕೋಬೇಕು? ಒಂದು ಎಂಟು ಲಕ್ಷ ಇಟ್ಕೋಬೇಕು.
ಹತ್ತು ಗ್ರಾಮ್ ಎಂಬತ್ತು ಸಾವಿರ.
ಇವಾಗ ಒಂದು ಗ್ರಾಮಿಗೆ ಹತ್ತು ಸಾವಿರ ಅನ್ನೋ ಥರ ಲೆಕ್ಕ, ಒಂದು ಗ್ರಾಮಿಗೆ ಹತ್ತು ಸಾವಿರ ಎಲ್ಲ ಸೇರಿ.
ಹತ್ತು ಗ್ರಾಮ್ ಹೌದೌದು, ವೇಸ್ಟೇಜ್ ಕೂಲಿ ಎಲ್ಲ ಸೇರಿ.
ಇವಾಗ ಹಂಗಂಬಳು ಒಂದು ಗ್ರಾಮಿಗೆ ಒಂದು ಸಾವಿರ ಹಾಂ ಅಲ್ವಾ?
ಹ್ಮ್
ಸೊ ನೋಡಿ ಹಿಂಗೆ ಕತೆ. ಹ್ಞೂ ಆಯಿತು. ಇವಾಗ ಕೀರ್ತಿ ಬಂದು ಸ್ಯಾರಿ ಹೊಸ ಕಲೆಕ್ಷನ್ ಬಂತು, ಅದನ್ನ ನೋಡ್ತಾ ಇದ್ದಾರೆ ಸುಮ್ಮನೆ ಹಾಗೆ. ಸೊ ಒಂದಷ್ಟು ಎಲ್ಲ ಬಂತು. ಆಮೇಲೆ ಕ್ರೇಪ್ ಸ್ಯಾರಿಗಳೆಲ್ಲ ತಂದವ್ರೆ, ಇನ್ನು ನಾಳೆ ಫಂಕ್ಷನ್ಗೆ ಉಟ್ಕೊಂಡು ಹೋಗೋಕ್ಕೆ ಅಂತ ಹೇಳ್ಬಿಟ್ಟು. ಇವ್ರಿಗೆ ಕ್ರೇಪ್ ಜಾಸ್ತಿ, ನಾನು ಅವತ್ತೂ ಹೇಳಿದ್ದೆ ಕ್ರೇಪ್ ಕ್ರೇಜ್ ಜಾಸ್ತಿ ಅಂತ ಹೇಳಿ. ಸೊ ಆದ್ರಿಂದ ಬ್ಲೌಸ್ ತಂದಿದ್ದೀರಾ?
ಮೈಸೂರು ಜಾಸ್ತಿ.
ಮೈಸೂರು ಕ್ರೇಪು, ಸಾರಿ. ಎಂತ ಇದು ಕೀರ್ತಿ?
ಏ ಅದು ರಿದಿದು ರಿದಿ ರಕ್ಷಿತಂದು ನಮ್ಮ ಆಂಟಿ ಕಳಿ ಅಲ್ಲ, ನಮ್ಮ ಆಂಟಿ ಕಳಿದೆ ರಕ್ಷಿತಂದು ರಿದಿಗಿಟ್ಟಿರೋದು.
ರೀತಿದಾ? ಕರ್ಕೊಂಡು ಹೋಗ್ತೀರಾ ನಾಳೆ? ಓಕೆ, ಚೆನ್ನಾಗೈತೆ ಇದು.
ಅದೇನೋ ಮೈಸೂರು ಉದ್ಯೋಗ ಬಟ್ಟೆ ಇರುತ್ತಂತ ಅವ ರಕ್ಷಿತಂಗೆ ಹೊಲ್ಸಿರೋದು.
ಈ ಬ್ಲೌಸಿಗೆ ಈ ಥರ ಹಾಕೊಳ್ಳೋದ್ರೆ ಚೆನ್ನಾಗಿರುತ್ತೆ. ಹೌದಾ?
ನಮ್ಮ ಆಂಟಿಗೆ ಅವೆಲ್ಲ ಭಾರಿ.
ಸಣ್ಣ ಇದಾರಲ್ಲ ಇಲ್ಲಿ. ಇವು ಪ್ಯೂರ್ ಮೈಸೂರು ಕ್ರೇಪ್ ಇದು, ಸಾಫ್ಟ್ ಇದು ಚೆಕ್ಸ್ ಚೆಕ್ಸ್ ಟೈಪ್ ಬರುತ್ತೆ, ಚೆನ್ನಾಗಿದೆ ಇದನ್ನು.
ನಮ್ಮ ಚಿಕ್ಕಮ್ಮ
ಅದಕ್ಕೆ ಅದನ್ನ ಹಂಗೆ ನೋಡ್ತಾ ಇದ್ವಿ.
ಅವ್ರು ಇಲ್ಲೇ ಸೋಲ್ಜರ್ಲಲ್ಲಿ ಇರೋದು.
ಆ್ಯಕ್ಚುಲಿ ಉಲ್ಟಾ ಇದೆ ಇದು, ಇಲ್ಲಿ ಹಿಂಗೆ ಬರುತ್ತೆ, ಇಲ್ಲಿ ಈ ಥರ ಬರುತ್ತೆ.
ಹೌದಾ? ಹಂಗಾಗಿ ನಂಗವರು ನಮ್ಮ ಅಲ್ಲ ಅವ್ರೇನು ಅಕ್ಕನ ಮಗಳಲ್ಲ.
ಉಲ್ಟಾ ಫೋಲ್ಡ್ ಮಾಡಿ ಇಟ್ಟಿದಾರಲ್ಲ ಅವರು. ಇದೊಂದು ಸ್ವಲ್ಪ ಚೆಕ್ಸ್ ದೊಡ್ಡದು, ಉಲ್ಟಾ ಫೋಲ್ಡ್ ಮಾಡಿಟ್ಟವ್ರೆ.
ಹ್ಞೂ ಹ್ಞೂ ಉಲ್ಟಾ ಫೋನ್ ಮಾಡಿರ್ತಾರೆ ಈ ಥರ.
ಅಂದರೆ ಯಾಕೆ ಉಲ್ಟಾ ಫೋಲ್ಡ್ ಮಾಡಿ ಇಡಬೇಕಾ?
ಸೊ ಏನೋ ಗೊತ್ತಿಲ್ಲ ನಿಖಿತ, ಇರುತ್ತೆ ಅನ್ಸುತ್ತೆ.
ಏನೋ ಕಾನ್ಸೆಪ್ಟ್ ಇದೆ ಅನಿಸುತ್ತೆ, ನಮ್ಗೆ ಗೊತ್ತಿಲ್ಲ.
ನಮ್ಮ ಆಂಟಿ ಏನೋ ಮಾಡಿರ್ತಾರೆ.
ಇದು ಸ್ಮಾಲ್ ಚೆಕ್ಸು,
ಈ ಥರ ಬರುತ್ತೆ ಕಾಂಟ್ರಾಸ್ಟ್
ಇದು ಸ್ಮಾಲ್ ಚೆಕ್ಸು, ಇದು ಒಂದು ಸ್ವಲ್ಪ ದೊಡ್ಡ ಚೆಕ್ಸು ಅಲ್ವಾ?
ಇರುತ್ತೆ ಈ ಥರ ಎಲ್ಲರ ಹತ್ರ.
ನನ್ನ ಹತ್ರ ಇಲ್ಲಿ ಈ ಥರ ಚೆಕ್ಸಲ್ಲಿ ತಗೋಬೇಕು ನಾನು.
ನಿಮ್ದು ಇದೆಯಲ್ಲ ಆರೆಂಜು, ಬಟ್ ಅದು ಇದಿಷ್ಟು ಇದೆಲ್ಲ ಅಂತ.
ಏ
ಬಟ್ ಅದು ಚೆನ್ನ, ಅದೇ ಕಾಂಬಿನೇಷನ್ ಸೇಮೇ, ಆರೆಂಜ್ ವಿತ್ ಗ್ರೀನ್.
ಹಾಂ, ನನ್ನ ಹತ್ರ ಜಾಸ್ತಿ ಪ್ಯೂರ್ ಕ್ರೇಪ್ ಇಲ್ಲ ಬಿಡಿ, ತಗೋಬೇಕು ನೆಕ್ಸ್ಟ್. ಉಡೋದಷ್ಟರಲ್ಲೇ ಐತೆ ಬಿಡಿ ಅಲ್ವಾ?
ಹ್ಞೂ ಅದಕ್ಕೆ ನಾನು ತಗೊಳಲ್ಲ ಇನ್ನು ಜಾಸ್ತಿ.
ಹ್ಞೂ ನೋಡ್ತವ್ರೆ. ಹ್ಞೂ ಇವಾಗ ನಮ್ಮ ಮೇಡಮ್ ಅವ್ರು ಎಲ್ಲರೂ ಎಲ್ಲ ಬಂದಿದ್ದಾರಲ್ಲ, ಇವಾಗೆಲ್ಲ ನೋಡಿ ಕಲೆಕ್ಷನ್ ಎಲ್ಲಾನು ಏನೋ ಜೋಡಿಸಿ ಇಡ್ತಾ ಇದ್ದಾಳೆ ನಮ್ಮ ಯಾರು ಗಾನುಮ್ಮ.
ಈ ಉಡೋದಷ್ಟೇ.
ಏನು ಗಾನುಮ್ಮ? ಇನ್ನು ನನ್ನ ಕ್ಯಾಮ್ರಾಮನ್ ಬಂದರು ಗೈಸ್, ಇನ್ನು ನಂಗೇನು ಟೆನ್ಷನ್ ಇಲ್ಲ. ಇರೋಷ್ಟು ದಿನ ಎನಿ ಟೈಮ್ ಅಮ್ಮ ಅಡುಗೆ ಮಾಡ್ತಾಯಿದ್ದೀನಿ ವೀಡಿಯೋ ಮಾಡು ಅಂದರೆ ಕೆತ್ತಿ ಹಾಂ ಆಯ್ತತ್ತಮ್ಮ ಅಂತಾಳೆ. ಇದರಲ್ಲೆಲ್ಲ ಮುಂದಾಗಿ ನಿಂತಿರ್ತಾಳೆ.
ಸೂಪರ್ ಗಾನು
ಹಾಂ, ಅದಕ್ಕೇನೆ ಒಂದ್ಸಲ ಹಾಗೇನೆ ಮಾತಾಡಿಕೊಂಡು ನಿಂತಿದ್ವಿ. ಅಪ್ಪ ತೊಳಿ ಸಖತ್ತಾಗಿದೆ.
ಕೊಡ್ತೀನಿ.
ಹಾಂ, ನಾಳೆ ನೋಡೋಕ್ಕಲ್ಲ ಕ್ಯೂ ನೋಡೋಣ, ನಾಳೆ ಬಂದು ವಿಸಿಟ್ ಕೊಟ್ಟು ಹೋಗ್ತಾರಂತೆ.
ಎಷ್ಟು ಕೆಳಗಡೆ ಹಾಕೊಂಡ್ರು ಓಕೆ.
ಹಾಂ, ಸೂಪರ್. ಫ್ರೆಂಡ್ಸ್, ಏನು ಅಂತಂದರೆ ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ತುಂಬ ಬೇಜಾರಾಗ್ತಾ ಇದೆ ಆ್ಯಕ್ಚುಲಿ.
ಯಾಕೆ ಯಾಕೆ?
ಹಾಂ, ಏ ಅದಕ್ಕಲ್ಲ, ಮೆಸೇಜ್ಗಳಿಗೆ ಕೀರ್ತಿಯವ್ರನ್ನ ಜಾಸ್ತಿ ಹಚ್ಕೊಂಡ್ಬೇಡಿ ಅಂತ ಮೆಸೇಜು.
ಅಯ್ಯೋ,
ಅದಕ್ಕೆ ನಾವು ಆ್ಯಕ್ಚುಲಿ ರಿಪ್ಲೈ ಕೊಡಬೇಕು. ನಾವಿಬ್ರು ಮಾತಾಡ್ಕೊತಾ ಇರ್ತೀವಿ ಯಾವಾಗ್ಲೂ ಅದ್ರ ಬಗ್ಗೆ ಅಲ್ವಾ?
that's okay Nikhita, ಏನು ಮಾಡೋಕ್ಕಾಗಲ್ಲ, That's okay.
ಏನು ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು ಹೇಳಿ? ಹ್ಞೂ ಹ್ಞೂ
ಒಪಿನಿಯನ್ಸ್ ಅನ್ನೋದು ಕೊಟ್ಟೇ ಕೊಡ್ತಾರೆ. ಎಲ್ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೋಬೇಕು.
ಹ್ಞೂ ಹ್ಞೂ
ನಾನು ಇಷ್ಟು ಈ ಇಷ್ಟು ಲೈಫಲ್ಲಿ ಯಾರನ್ನೂ ಕಳ್ಕೊಂಡಿಲ್ಲ, ಯಾರನ್ನೂ ಇಂಥವ್ರು ಒಬ್ರನ್ನ ಕಳ್ಕೊಂಡಿದ್ದೀನಿ ಅನ್ನೋ ಹಿಸ್ಟ್ರಿ ಇಲ್ಲ.
ಹ್ಞೂ
ಸೊ ಹಂಗಾಗಿ ಓಕೆ.
ಸೊ ನೀವು ಹೇಳೋದೇನು ತಪ್ಪು ಅಂತಾನು ಹೇಳಲ್ಲ, ಯಾಕೆಂದ್ರೆ ನನ್ನನ್ನು ಅಷ್ಟು ವರ್ಷದಿಂದ ನೋಡಿದಾರ, ನಾನು ಇಷ್ಟು ವರ್ಷದಿಂದ ನೋಡಿದಾರಲ್ಲ ಅದರಿಂದ.
ಅದೇ ಪಾಪ ಅವರು ಅವ್ರ ಎಕ್ಸ್ಪೀರಿಯನ್ಸಸ್ ಪ್ರಕಾರ ಅವ್ರು ಹೇಳ್ತಾರೆ, that's okay. ಹ್ಞೂ ಅಲ್ಲ, ಅವ್ರ ಪಾಪ ಅವ್ರ ಕನ್ಸರ್ನ್ ನಿಮ್ಮ ಮೇಲೆ, because ಅವ್ರು ತುಂಬ ವರ್ಷದಿಂದ ನೋಡ್ಕೊಂಬಂದಾರೆ, ನಿಮ್ಮ ಮೇಲೆ ಕನ್ಸರ್ನ್ ಅವ್ರಿಗೆ.
ಆದರೆ ಇನ್ನೊಂದು ಏನು ಹೇಳ, ಹ್ಞೂ
ಬಟ್ ನನಗೆ ಏನೋ ಗೊತ್ತಿಲ್ಲ, ನಂದವ್ರದ್ದು wave length almost mind set ಎಲ್ಲ ಸೇಮು.
ಸೇಮ್ ಇದೆ, ಅದಕ್ಕೋಸ್ಕರ.
ಸೊ ಹಂಗಾಗಿ ನನಗೇನು
ಹಾಂ, ಮತ್ತೆ ನನ್ನಿಂದ ಅವ್ರಿಗೆ, ಅವರಿಂದ ಏನ ಅಂದರೆ ಎಕ್ಸ್ಪೆಕ್ಟೇಷನ್ ಇಲ್ಲ, ಅವರಿಂದ ನನಗೂ ನನ್ನ ಕಡೆಯಿಂದನೂ ಅವ್ರಿಗೇನು ಎಕ್ಸ್ಪೆಕ್ಟೇಷನ್ ಇಲ್ಲ, ಅಷ್ಟೇನೇನೇನೆ ಒಂದು ಚೆನ್ನಾಗಿದ್ದೀವಿ ಅಷ್ಟೇ.
ಅಲ್ಲ, ನಿಮ್ಮಿಂದ ನನಗೂ ಏನಿಲ್ಲ, ಒಂದು ಹೆಲ್ದಿ ರಿಲೇಶನ್ಶಿಪ್ ಅಷ್ಟೇ, ಒಂದು ಮಾರಲ್ ಸಪೋರ್ಟು, ಒಂದೇ ಕಡೆ ಇದ್ದೀವಿ, ಏನೋ ಒಂದು ಒಂಥರ ಚೆನ್ನಾಗಿ ಅಂತ ಅಷ್ಟೇ.
ಹಾಂ, ಆ್ಯಂಡ್ ಖುಷಿ ಮತ್ತು ಬಬ್ರು ಕೂಡ ಒಂದೇ ಏಜ್ ಇರೋದ್ರಿಂದ.
ಅವರಿಬ್ರು ನಮ್ಮ ಇಮ್ಯಾಜಿನೇಷನ್ ಇವಾಗ ನೆಕ್ಸ್ಟ್ ಅವ್ರ ಚೈಲ್ಡ್ಹುಡ್ ಫ್ರೆಂಡ್ಸು, ಇವಾಗ ಅವ್ರು ಇನ್ನೇನು ಅವರೇ ಒಂದೇ ಸ್ಕೂಲು ಒಂದೇ
ಹಾಂ ಹೌದು,
ಹೌದು.
ಕಾಲೇಜ್ ಇಲ್ಲೇ ಇದ್ದರೆ ಅವ್ರಿಗೆಲ್ಲ ಒಂದು ಅವ್ರು ಒಂಥರ ಹೇಳ್ಕೊಬೋದು ನಾವು ಚೈಲ್ಡ್ಹುಡ್ ಫ್ರೆಂಡ್ಸು ಅಂತ.
ಹ್ಮ್ ಹ್ಮ್
ಆ ಥರ ಅವರಿಬ್ರು ಒಂದೇ ಕ್ಲಾಸು ಬರ್ತಾರೆ,
ಹಾಗೆ ಹೌದು.
ಹೌದು.
N K L M N O P
ಹಾಂ ಹೌದು, ಹಾಗೆ ಒಂದು. ಸೊ ಆದ್ರಿಂದ please ಏನು ಆ ಥರ ಎಲ್ಲ ಏನು ಕಮೆಂಟ್ಸ್ ಮಾಡಬೇಡಿ, ಆ ಥರ ಏನು ಅತಿಯಾಗಿಲ್ಲ, ನಾವು ಲಿಮಿಟಾಗೇ ಇದ್ದೀವಿ.
ಅಷ್ಟು ಇನ್ನೇನು ಇಲ್ಲ friends, we are good. I am ಹ್ಞೂ
ನನಗೆ ಆ್ಯಕ್ಚುಲಿ ಭಯ ಇದೆ, ಲಿಮಿಟಾಗೇ ಇದ್ದೀವಿ ಆ್ಯಕ್ಚುಲಿ. ಪ್ಲೀಸ್ ಕಮೆಂಟ್ ಮಾಡಬೇಡಿ, ಓಕೆನಾ? ಅವರು ಪಾಪ ಅವ್ರು ಕಮೆಂಟ್ ನೋಡಿದಾಗಲೆಲ್ಲ ಬೇಜಾರು ಅನಿಸುತ್ತೆ ನನಗೂ.
ಬಿಡಿ ನಿಖಿತಾ, ಅವ್ರು ನಿಮ್ಮ ಮೇಲೆ ಕನ್ಸರ್ನ್ ಇಂದ ನಿಮ್ಗೆ ಏನು ಹೇಳ್ಬೇಕು, ಅವ್ರು ಅವ್ರ ಅವ್ರಿಗೆ ರೈಟ್ಸ್ ಇದೆ
ನಾನು ಎಷ್ಟೋ ಜನರನ್ನ ಬ್ಲಾಕ್ ಕೂಡ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ನೋಡಿದಾಗ ಏನಂತ ತಿಳ್ಕೊತಾರೋ ಅಂತ ಹೇಳಿನೂ ಬೇಜಾರಾಗಿದೆ ನನಗೆ ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರ ಆ ಥರ ಎಲ್ಲ ನೀವೆಲ್ಲ ಅನ್ಕೊಬೇಡಿ. ನಾನು ಇತ್ತೀಚೆಗಂತೂ ಜಾಸ್ತಿ ಯಾರನ್ನೂ ಹಚ್ಕೊಳಕ್ಕೆ ಹೋಗ್ತಾ ಇಲ್ಲ, ನಾನಾಯಿತು ನನ್ನ ಕೆಲಸ ಆಯಿತು ಅಂತ ಇದ್ದೀನಿ. ಇವಾಗ ಇವರೆಲ್ಲ ನನ್ನ ವೆಲ್ ವಿಶಸ್ ಅಷ್ಟೇ.
ಅಷ್ಟೇ.
ನನಗೆ ಹೆಂಗೆ ಅಂತಾರೆ, ನಮ್ಮ ಮಮ್ಮಿ ನಮ್ಮ ಆಂಟಿನೇ ನಮ್ಗೆ ಇವ್ರನ್ನ ಕಳಿಸ್ಕೊಟ್ಟಿದ್ದಾರೆ ಅನ್ನೋ ಥರ ಇದೀವಿ ಅಷ್ಟೇ.
ಹೌದು. ಅಲ್ಲ, ಇನ್ನೊಂದೇನು ಗೊತ್ತಾ, ಯಾವಾಗಲೂ ಇವಾಗ ಎಲ್ಲರೂ ಎಲ್ಲ ಥರನೇ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಎಲ್ಲಾನು ಒಂದೇ ಇದು ಮಾಡೋಕ್ಕಾಗಲ್ಲ ನಾವು, ಅವ್ರವ್ರದ್ದು ಅವ್ರವ್ರಿಗೆ
ಹಾಂ ಹಾಂ ಅದೇನೆ ಹಾಗೆ.
ಆ ಥರ.
ಸೊ ಆದ್ರಿಂದ ಇವಾಗ
ಏ ಆಮೇಲೆ ನನ್ಗೆ ಎಷ್ಟು ಜನ ಮಕ್ಕಳು ಎಷ್ಟು ಜನ ಮಕ್ಕಳು ಎಷ್ಟು ಜನ ಮಕ್ಕಳು ಹೇಳ್ತಾರೆ.
ಇಲ್ಲಿ ಒಬ್ರು ಕ್ಯಾಮ್ರಾಗ್ ಬರಲ್ಲ, ಸೊ ಅದಕ್ಕೋಸ್ಕರ ಈ ಸರ್ಕಸ್ ಹಾ, ಅದನ್ನ ಬೇರೆ ಕಮೆಂಟು, ಎಷ್ಟು ಜನ ಮಕ್ಕಳು ಕೀರ್ತಿವ್ರಿಗೆ ಅಂದ್ರೆ ಅದಕ್ಕೆ ಏನು ಮೂರ್ ಜನ ಅಂತ ಒಬ್ರು ಕಮೆಂಟು, ಅದಕ್ಕೆ ಇನ್ನೊಬ್ರು ರಿಪ್ಲೈ ಇಲ್ಲ ಒಬ್ರು ಅಂತ.
ನನ್ಗೆ ಇಬ್ಬರೇ ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು. ಇಲ್ಲ, ನನಗೆ ಇಬ್ಬರೇ, ಒಂದು ಹೆಣ್ಣು ಒಂದು ಗಂಡು.
ಒಂದು ಹೆಣ್ಣು ಒಂದು ಗಂಡು. ಒಬ್ಳು ರಿಧಿ, ರೀಸೆಂಟಾಗಿ ಬರ್ತ್ಡೇ ಬ್ಲಾಗ್ ಹಾಕಿದೆ ನೋಡಿ ರಿಧಿ.
ಶೀಸ್ ಅವಳು ಟೆನ್ ಇಯರ್ಸ್. ಬಬ್ರುನಂತೂ ನೋಡೇ ನೋಡಿರ್ತಾರೆ
ಆ ಬಬ್ರು ಖುಷಿ ಜೊತೆ ಯಾವಾಗ್ಲೂ ಇರ್ತಾನೆ ಅವನು.
ಅಷ್ಟೇ.
ಇಬ್ಬರೇ ಮಕ್ಳಿರುವಂಥದ್ದು. ಸೇಮ್ ಹೆಂಗೆ ಅಂತಂದ್ರೆ ಖುಷಿ ಮತ್ತೆ Babru same age, ಒಂದು ಆರು ತಿಂಗಳು ಡಿಫ್ರೆನ್ಸ್ ಅಷ್ಟೇ.
Thank you. Babru so almost six months difference.
ಇನ್ನು ನಾನು ಕೀರ್ತಿನೂ ಸೇಮ್ ಏಜು.
ಹೌದು, ನಮಗೂ ಆರು ತಿಂಗಳು ಡಿಫ್ರೆನ್ಸು.
ಸೊ ಆದ್ರಿಂದ ಹಾ ಹೌದು ಸೇಮ್. ನಾನು ಏಪ್ರಿಲ್, ಇವರು ಆಗಸ್ಟ್, ನಾಲ್ಕು ತಿಂಗಳು.
ನಾನು ಆಗಸ್ಟ್ ಅಷ್ಟೆ.
ಸೊ ಇಷ್ಟೇ ವ್ಯತ್ಯಾಸ. ಸೊ ಆದ್ರಿಂದ ಒಂದು ಮೈಂಡ್ ಸೆಟ್ಟು ಕೂಡ ಇಬ್ರದ್ದು ಸಿಮಿಲರೇ ಇದೆ.
ಹ್ಞೂ, ನಾಲ್ಕು ತಿಂಗಳು.
ಇವಾಗ ಏಜ್ ಡಿಫ್ರೆನ್ಸ್ ಇದ್ದಿದ್ರೆ ಮೇ ಬಿ ಏನಾದರೂ ನೀವು ಹೇಳ್ದಂಗೆ ಅನಿಸ್ತಾ ಇತ್ತೇನೋ.
ಹೌದು.
ದಯವಿಟ್ಟು ಚೆನ್ನಾಗಿರಿ ಅಂತ ಹೇಳ್ಬಿಟ್ಟು ವಿಶ್ ಮಾಡಿ, ಅದು ಬಿಟ್ಬಿಟ್ಟು ಹಿಂಗೆಲ್ಲ ಮಾಡ್ತಾ ಇರಬೇಡಿ,
ಆಮೇಲೆ ನಾನು ತುಂಬ ಹೆಂಗೆ ಅಂದರೆ ನನ್ನ ಜನಗಳ ಮಾತು ತುಂಬ ತಲೆ ತಗೊಳ್ಳಲ್ಲ.
ತಗೊಳಲ್ಲ.
ಅದು ನನ್ನ ಲೈಫಲ್ಲೂ ಅಷ್ಟೇ, ಅದೇನೋ ನಂಗೆ ಆ ಥರನೇ ಫಸ್ಟಿಂದನೂ ಆ ಮೆಂಟಾಲಿಟಿ ಬಂದ್ಬಿಟ್ಟಿದೆ ನನಗೆ.
ಹ್ಮ್ ಹ್ಮ್ ಆದ್ರಿಂದ
ಸೊ that's okay. ಅವ್ರು ನಿಮ್ಮ ಕನ್ಸನ್ ಪಾಪ, ನಿಮ್ಮ ಮೇಲೆ ಕನ್ಸನ್ ಅವ್ರು
ಆದ್ರೆ ಇವಾಗ ಸದ್ಯಕ್ಕೆ ನನ್ ಕಷ್ಟಕ್ಕೆ ಆಗ್ತಾ ಇರೋದು ಒಂದು ಇಲ್ಲೊಬ್ರು ಕ್ಯಾಮ್ರಾ ಹಿಂದೆ ತೆರೆ ಹಿಂದೆ ನಿಂತಿರೋ ಮಮತಾ, ಅದೇ
ಅಷ್ಟೆ. ಏ ಇಲ್ಲೇ ಇಲ್ಲೇ ಇರ್ತೀನಿ ಸುಮ್ಮನೆ ನಿಖಿತ, ನಾನು ಈ ಏರಿಯಾ ಬಿಟ್ಟೋಗಲ್ಲ,
ಆಯ್ತಾ, ತೆರೆ ಹಿಂದೆ ಇರೋ ಮಮತಾ, ಆಮೇಲೆ ತೆರೆ ಮುಂದೆ ಇರೋ ಕೀರ್ತಿ.
ನಾನೇನು ಇದೇ ಏರಿಯಾ.
ಸದ್ಯಕ್ಕೆ ನನ್ಗೆ ಇವಾಗ ನನ್ನ ಸಿಸ್ಟರ್ಸ್ ತರ ನನ್ಗೆ ಇರೋದು, ಫ್ರೆಂಡ್ಸ್ ಸಿಸ್ಟರ್ಸ್ ಆ ಥರ ಇರೋದು ಸದ್ಯಕ್ಕೆ ಇವ್ರಿಬ್ರೇ ಇವಾಗ.
ಅದೇ ಒಂಥರ ಅಷ್ಟೆ
ಸೊ ನಾನು ಇವಾಗ ಅದಕ್ಕೆ ವ್ಲಾಗಲ್ಲಿ ಏನಾದ್ರ ಬಗ್ಗೆ ಏನು ಜಾಸ್ತಿ ಮಾತಾಡ್ತಾ ಇಲ್ಲ, ಸುಮ್ಮನೆ ಹೋಗ್ತೀವಿ ಬರ್ತೀವಿ. ಒಂದು ನನಗೆ ಒಬ್ರು ಗೆಳತಿ ಥರ ಸಿಸ್ಟರ್ ಥರ ಹೇಳ್ದಂಗೆ ಸಿಕ್ಕಿದ್ದಾರೆ, ಹೋಗ್ತೀವಿ ಬರ್ತೀವಿ, ಶೇರ್ ಮಾಡ್ಕೊತೀವಿ, ಪರ್ಸ್ನಲ್ ಆಗಿರ್ಬೋದು ಎಲ್ಲ ಥರನೇ. ಯಾಕಂದರೆ ನನ್ನ ಸಬ್ಸ್ಕ್ರೈಬರೇ ಇಲ್ಲಿರೋರು, ನನ್ನ ಸಬ್ಸ್ಕ್ರೈಬರೇ ಇವರು ನನ್ನ ಸಬ್ಸ್ಕ್ರೈಬರೇ. ಸೊ ನನ್ನ ಫಸ್ಟಿಂದ ನೋಡಿದ್ರೆ ನಮ್ಮನೆ ಪ್ರತಿಯೊಂದು ಗೊತ್ತು, ನಮ್ಮ ಬಗ್ಗೆ ಗೊತ್ತು, ನಮ್ಮ ಫ್ಯಾಮಿಲಿ ಬಗ್ಗೆ ಗೊತ್ತು. ಆದ್ರಿಂದ ಅರ್ಥ ಮಾಡಿಕೊಂಡು ನನ್ನ ಕಷ್ಟಕ್ಕೆ ಭಾಗಿಯಾಗ್ತಾ ಇದ್ದಾರೆ ಇವ್ರುಗಳು. ಸೊ ಹಾಗಿರುವಾಗ ಮಾರಲ್ ಸಪೋರ್ಟ್ ಆಗಿ ಇದ್ದಾರೆ.
ಅಷ್ಟೆ, ಮಾರಲ್ ಸಪೋರ್ಟ್ ಅಷ್ಟೆ.
ಇವಾಗ ನಾನಿವಾಗ ಇಷ್ಟು ಧೈರ್ಯವಾಗಿ ಇಷ್ಟು ಮಾಡ್ತಾ ಇದ್ದೀನಿ ಅಂತಂದ್ರೆ ಕಾರಣನೇ ಇವ್ರುಗಳು, ಇವಾಗ ಹೇಳ್ಬೇಕಂತಂದ್ರೆ.
ಇವಾಗ ಯಾರು ಅದೇ ಮಾರಲ್ ಸಪೋರ್ಟ್ ಇವಾಗ ಮೇನ್ ಬೇಕಾಗೋದು.
ಆದ್ರಿಂದ ಇವಾಗ ನಾನು ದೃಷ್ಟಿ ಆಗುತ್ತೆ ಅಂತಾನೆ ಅರ್ಥ. ಯಾವ್ದ್ರಲ್ಲೂ ವ್ಲಾಗಲ್ಲೆಲ್ಲ ತೋರ್ಸೋದಾಗ್ಲಿ ಹೇಳೋದಾಗ್ಲಿ ಮಾಡಿಲ್ಲ ಇಷ್ಟು ದಿನ. ವ್ಲಾಗ್ನೇ ಕಮ್ಮಿ ಮಾಡ್ಬಿಟ್ಟಿದ್ದು ಇದೇ ಉದ್ದೇಶ ಉದ್ದೇಶಕ್ಕೆ. ನೀವೆಲ್ಲ ನೋಡ್ಬೋದು ಸ ಶಾಪ್ ವಿಡಿಯೋನು ನಾನು ಜಾಸ್ತಿ ಇವಾಗೆಲ್ಲೂ ವ್ಲಾಗಲ್ಲಿ ತೋರಿಸ್ತಾನೆ ಇಲ್ಲ. ಸೊ ಇದೇ ಉದ್ದೇಶಕ್ಕೆ ಬೇಡ ಬಿಡು ಅಂತ ಹೇಳ್ಕೊಂಡು ಸುಮ್ಮನೆ ಆಗಿದೆ. ಆದರೆ ಖಂಡಿತ ನಾವು ಏನಂದ್ರೆ ನಾನು ಮಾಡಿದಷ್ಟು ಕಮ್ಮಿ ಮಾಡಿದಷ್ಟು ಕೆಲವ್ರಿಗೆ ಅಂದರೆ ನೆಗೆಟಿವ್ ಆಗಿ ಥಿಂಕ್ ಮಾಡೋದಕ್ಕೆ ನಾನೇ ಆಸ್ಪದ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬೇಡ, ನಾನೇ ಇದು ಮಾಡಬೇಕು ಆಯಿತು. ಆ್ಯಂಡ್ ಕಮೆಂಟ್ಗಳು ಕೂಡ ಈ ಥರ ಬರ್ತಾ ಇತ್ತಲ್ಲ, ಸೊ ಅದಕ್ಕೋಸ್ಕರ ನಾನು ಇವಾಗ ಇದ್ರ ಬಗ್ಗೆ ಹೇಳ್ಬಿಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇರೋದು. ಪ್ಲೀಸ್ ಆ ಥರ ಎಲ್ಲ ಅನ್ಕೋಬೇಡಿ, ಆದಷ್ಟು ನೀವು ಪಾಸಿಟಿವ್ ಆಗಿ ಹೇಳಿ, ಚೆನ್ನಾಗಿರಿ ಅಂತ ಹೇಳ್ಬಿಟ್ಟು ಇನ್ನೂ ನಮಗೆ ವಿಶ್ ಮಾಡಿ, ಓಕೆನಾ?
ಹ್ಞೂ
Thank you so much. Okay, ನಾವು ಒಂದು ಸ್ವಲ್ಪ ಟೈಮ್ ಆಯ್ತು, ಅವ್ರಿಗೆ ಕಾಫಿ ಕೊಡಬೇಕು. ಅವ್ರು ಇವಾಗ ಆಂಟಿ ಮನೆಗೆ ಹೋಗಿ ಬಂದಿದ್ದಾರೆ, ನಾನು ಇಲ್ಲಿಗೆ ತಂದಿದ್ದೆ ಕಾಫಿನ. ನನ್ನ ಜೊತೆಗೆ ಊಟದ ವಿಚಾರ ಬಂತು ಅಂತಂದರೆ ಊಟದ ವಿಚಾರ ಮಧ್ಯಾಹ್ನ
ನಾ ಮೇನ್ ಆಮೇಲೆ ನಾವು ಊಟದಿಂದನೇ ಇದಾಗಿದ್ದು.
ಜಾಸ್ತಿ ಕ್ಲೋಸ್ ಆಗಿದ್ದು, ಯಾಕೆಂದ್ರೆ ಅವ್ರಿಗೂ
ಆ್ಯಕ್ಚುಲಿ ಇನ್ನೊಂದೇನು ಗೊತ್ತಾ ನಿಖಿತಾ, ನನ್ನ ಗ್ರೂಪ್ ಇದೆ, ನನ್ನ ನನ್ನ ಹುಡುಗಿರ್ ಗ್ರೂಪ್ ಇದೆ, ಮತ್ತು ನನಗಿಲ್ಲಿ ಬೆಂಗಳೂರಲ್ಲೂ ಒಂದು ನನ್ನ ನನ್ನ ಹುಡುಗಿರೇ ಒಂದು ಗ್ರೂಪ್ ಇದೆ.
ಹ್ಮ್
ನಾವೆಲ್ಲ ಹೆಂಗೆ ಅಂದರೆ ಕನೆಕ್ಟ್ ಆಗೋದೇ ಊಟದಿಂದ.
ಊಟದಿಂದ. ಹಾ, ಸೊ ಅವತ್ತು ಪವಿತ್ರ ಅವ್ರ ಮನೆಗೆ ಹೋಗಿದ್ದು ನಾವೇನು ಗೊತ್ತಾ ಉದ್ದೇಶಕ್ಕೆ?
ನಾನು ಅದಕ್ಕೆ ಹೇಳ್ತಾರಲ್ಲ ಸುಮ್ಮ ಸುಮ್ಮ ಅಂತ, ನಿಮ್ದು ಅವಳದು
ಬಿರಿಯಾನಿ ತಿನ್ನೋಕ್ಕೋಸ್ಕರನೇ ಅಲ್ಲಿಗೆ ಹೋಗಿದ್ದು.
ಅಲ್ವಾ?
ಅಲ್ಲಿ ಅದೇ ಹೊಸಕೋಟೆ ಬಿರಿಯಾನಿ ಇದೆ ಹೋಗೋಣ ಬನ್ನಿ ಅಂತ, ಅದಕ್ಕೋಸ್ಕರನೇ ಹೋಗಿದ್ದು ನಾವು.
ಬಿರಿಯಾನಿ, ಹೊಸಕೋಟೆ ಬಿರಿಯಾನಿ, ಹಾ ಬಿರಿಯಾನಿಗೋಸ್ಕರನೇ ಹೋಗಿದ್ದು.
ಆ ಒಂದಂದ್ರೆ ಅವ್ರಿಗೂ ಅಡುಗೆ ಮಾಡೋದಿಷ್ಟ, ನಮಗೂ ಅಡುಗೆ ಮಾಡೋದಿಷ್ಟ, ಸೊ ತಿನ್ನೋದು ಇಷ್ಟ.
ತಿನ್ನೋದು ಇಷ್ಟ.
ಸೊ ಆದ್ರಿಂದ ಇವಾಗ ಹೆಂಗೆ ಅಂದ್ರೆ ನಮ್ಮ ಮನೇಲಿ ಮಾಡಿದಾಗ ಅವ್ರ ಮನೆ ಕಳಿಸ್ಕೊಡ್ತಾ ಇದೀವಿ, ಅವ್ರ ಮನೆ ಮಾಡಿದಾಗ ನಮ್ಮ ಮನೆ ಕಳಿಸ್ಕೊಡ್ತಾ ಇದೀವಿ. ಈ ಥರ ಈ ಒಂದೇ ಕಡೆ ಇದ್ದಾಗ ಅದು ಒಂಥರ ಅನ್ಸ್ಬಿಡುತ್ತೆ. ಈಗ ಎರಡು ಕಡೆನೂ ಇರೋದ್ರಿಂದ ಸೊ ಅದೊಂಥರ ಒಂದು ಒಳ್ಳೆ ಬಾಂಡಿಂಗಲ್ಲಿ ಹೋಗ್ತಾ ಇದೆ. ಅದೇ ಊಟ ತಿಂಡಿಲಿ ಮಾತ್ರ, ಇನ್ಯಾವ್ದ್ರಲ್ಲೂ ನಾವು ಆ ಥರ ಇಲ್ಲ ಅಂದರೆ ಅವರಲ್ಲೂ ನನಗೆ ಎಕ್ಸ್ಪೆಕ್ಟೇಷನ್ ಇಲ್ಲ, ನನ್ನಿಂದನೂ ಅವ್ರಿಗೇನು ಎಕ್ಸ್ಪೆಕ್ಟೇಷನ್ ಇಲ್ಲ, ಆವಾಗಲೇ ಹೇಳ್ದಾಗೆ. ಸೊ ಆದ್ರಿಂದ ಪ್ಲೀಸ್ ಏನು ಜಾಸ್ತಿ ಮಾತಾಡ್ಬಿಡಿ. ಮಧ್ಯಾಹ್ನ ಮೊಳಕೆ ಹುಳ್ಳಿ ಕಾಳು ಸಾರು, ಮೊಳಕೆ ಹುಳ್ಳಿ ಒಣಗನೆ ಸೊಪ್ಪು, ಮೊಳಕೆ ಹುಳ್ಳಿ ಕಾಳು ಬಸ್ಸಾರು ತಂದು ಕೊಟ್ಟಿದ್ರು, ಅದನ್ನು ಊಟ ಮಾಡಿದ್ವಿ, ಸಖತ್ತಾಗಿತ್ತು.
ಬಸ್
ಇವಾಗ ಆಂಟಿ ಮನೆಗೆ ತೊಗೊಂಡೋಗಿದ್ರಂತೆ. ಸೊ ತಂದ್ಕೊಟ್ಟು ಇವಾಗ ಇಲ್ಲಿಗೆ ಬಂದರು. ಹಂಗೆ ಗಾನಮ್ಮ ಬಂದಿದ್ಲಲ್ಲ, ಮಾತಾಡ್ತಾ ಮಾತಾಡ್ತಾ ಕೀರ್ತಿ ಬಂದ್ರಲ್ಲ, ಸೊ ಅದೇ ಆ ನೆನಪಿಗೆ ಬಂತು ಆ ಕಮೆಂಟ್ಸ್ಗಳೆಲ್ಲ, ಅದಕ್ಕೋಸ್ಕರ ಮಾಡಿದೆ.
ಅದೇ
ಪ್ಲೀಸ್ ವಿಶ್ ಮಾಡಿ ಚೆನ್ನಾಗಿರಿ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಓಕೆ ಗೈಸ್, ಟಣ್ ತೋರ್ಸಲ್ಲ ಬಿಡಿ, ಬಂತಾರೆ
ಈ ಮಮತನಂದ್ರೆ ಯಾವ
ಬಂತಾರೆ ಇಲ್ಲ ಗ್ಯಾರಂಟಿ ಇಲ್ಲ, ವಿಡಿಯೋದಲ್ಲಿ ಬರಲ್ಲ ಅವ್ರು
ಅವ್ರ ಗೃಹ ಪ್ರವೇಶದಲ್ಲಿ ಗ್ಯಾರಂಟಿ ಬರ್ತಿಲ್ಲ ಬಿಡಿ, ಬರ್ತೀನಿ ಅವಾಗ.
ನಾವದು ಏನಂತಾರೆ
ಆ್ಯಕ್ಚುಲಿ. ಯಾಕೆ ಅಂತಂದರೆ ಗೃಹ ಪ್ರವೇಶದಲ್ಲೆಲ್ಲ ಬರ್ತಾರಂತೆ ನೋಡಿ, ನಮ್ಮ ಮನೆ ಕಟ್ಟುವಾಗೆಲ್ಲ ನೀಟಾಗಿ ಕಾಣಿಸ್ಕೊಂತಾರೆ, ಅವಾಗ ಬೇಕಾದ್ರೆ ನೀವೇ ಕಂಡುಹಿಡಿಬೇಕು.
ಫ್ರೆಂಡ್ಸ್ ಅವ್ರು ನಮ್ಮೂರವ್ರೆ, ಬನ್ನಿ ಅಂದ್ರೆ ಬರಲ್ಲ.
ಇವರಿಬ್ರು ಇನ್ನೊಂದು ವಿಚಾರ ಹೇಳ್ಬೇಕು, ಇವರಿಬ್ರು ಒಂದೇ ಊರಿನ ಸೊಸೆದಿರು.
ನಿಖಿತಿಂಗ್ ಅಂತ ಕೋಇನ್ಸಿಡೆನ್ಸ್. ಹೌದು, ಒಂದೇ ಊರಿನ ಸೊಸೆದಿರು.
ಆ ಆ ಇಬ್ರು ಒಂದೇ ಊರಿನ ಸೊಸೆದಿರೇನೆ. ಸೊ ಗೊತ್ತಿ ಆಮೇಲೆ ಇಲ್ಲಿ ಬಂದ್ಮೇಲೆ ಎಲ್ಲ ಪರಿಚಯ ಆಗಿದೆ. ಸೊ ಓಕೆ ಗೈಸ್, ಮತ್ತೆ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋ.
ನಮ್ಮ ಅಕ್ಕ ಕೇಳ್ತಾರೆ, ಸಿಕ್ಕಿದ್ರೇನಮ್ಮ ನಿನ್ ಫ್ರೆಂಡು ಅಂತಾರೆ. ಖುಷಿ ಬರಲ್ಲ.
ಖುಷಿ ಸ್ಕೂಲಿಂದ ಬಂದ್ಲು. ಖುಷಿ ಬಬ್ರು ಇಬ್ರು ಇವತ್ತು ಡೇ ಕೇರ್ಗೆ ಹೋಗಿದ್ರು. ಹಾಯ್ ಖುಷಿ, ಹಾಯ್ ಬಬ್ರು,
ಹಾಯ್ ಮಾಡ, ಹಾಯ್ ಮಾಡು.
ಬಬ್ಬು ಹಾಯ್ ಬಬ್ಬು. ನಿದ್ದೆನಾ ಇಬ್ರು?
ಇಬ್ರು ನಿದ್ದೆ ಮಲ್ಗೆದ್ರಂತೆ.
ಹೌದಾ, ಹಂಗೆ
ಬೇಡ ಬಾಬು, ನಾವು ಟಾಟೋ ಹೋಗೋಣ ಬಾ. ನಾವು
ಇವಾಗ ಏ ಖುಷಿ ಬೇಕಂತ ಬೇಡಮ್ಮ
ಟಾಟಾ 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 ಹೋಗೋಣ, ಆಮೇಲೆ ಬರೋಣ,
ಬೇಡಮ್ಮ, ಆಮೇಲೆ ಆಮೇಲೆ ಖುಷಿ. ಇವರೆಲ್ಲ ಹತ್ರ ಮೇಲೆ ಇದ್ದಾಗ ಒಬ್ರಿಗೊಬ್ರು ಆಟ ಸಾಮಾನು ಕೊಡಲ್ಲ, ಕಿತ್ತಾಡ್ತವೆ.
ಆಮೇಲೆ ಸಿಗ್ತಾರೆ. ಖುಷಿ ಕೇಕ್ ತಿಂದ್ಯಾ ನೀನು? ಖುಷಿ ಕೇಕ್ ತಿಂದ್ಯಾ ಖುಷಿ?
ಆಮೇಲೆ ಇವಳು ಬಬ್ಬು ಅಂತ ಇಲ್ಲಿ ನಿಂಗ್ ಹಿಂಗ್ ಅಂತಾಳೆ, ಅವನು ಖುಷಿ ಅಂತಾನೆ.
ಓಯ್ ಖುಷಿ ಕೇಕ್ ತಿಂದೇನೆ? ಆ ಇಲ್ಲ, ಅವಳಿಗೆ ಅವಲೇ ಸಪ್ಪೆ.
ಆಕಾಶ ಓಲಾಯ್ತು ಶಾಮಿ
ಬಬ್ರು
ನಿದ್ದೆ ಕಂಡು ನಿದ್ದೆ ಇಲ್ಲ, ಮಲಗಿದ್ದೆ.
ಓಲಾಯ್ತಲ್ಲ
ಹೊಸೆ.
ಅಲ್ಲೋಡಿ ಯಾರು ಬಂದ್ರು, ರಕ್ಷಿತ್ ಬಂದ್ರು. ಏನಾಯ್ತು? ಓ ನಂಗೆ ಜ್ವರ ಬರ್ತಿದ್ಯಾ? ಜ್ವರ ಬರ್ತಾ ಇದೆಯಾ? ಜ್ವರ.
ಬಾಯ್ ಮಾಮು, ಆಮೇಲೆ ಸಿಗೋಣ, ಆಮೇಲೆ ಸಿಗೋಣ.
ಬಾಯ್ ಬಾಯ್.
ಏನೋ ಇಷ್ಟೊಂದು ವಾಸನೆ ಹೊಡಿತಿದ್ಯಾ ರಕ್ಷಿ?
ಹಂಗೆ ಹಂಗೆ ಬೇವಸ್ಕೊಂಡ್
ಏ ಸ್ಮೆಲ್, ಸೈಕಲ್ ಮಾಡ್ಕೊಡೋ ರಕ್ಷಿ, ಅಸೆಂಬಲ್ ಮಾಡೋ.
ಅಸೆಂಬಲ್ ಅಂತೆ ಮಾಡ್ಕೊಡೋ ಸೈಕಲ್ ಅಲ್ಲಿ ತಂದ್ಮೇಲೆ ಮಾಡೇ ಇಲ್ವಂತೆ.
ಹಾ ಅವೆರಡು ಅಟ್ಲೀಸ್ಟ್ ಓಡಿಸ್ತಾರೆ ಪಾಪ.
ಮಾತಾಡ್ತಾರೆ. ಏನು ಪಪ್ಪ ಬರ್ತಾರೆ ಇರು ಹೋಗೋಣ.
ನಾನಿವಾಗ ಅದನ್ನು ಮಾಡಿಸ್ಬೇಕು. ಇವಳು ತಂದ್ಬಿಟ್ಟು ನಾನ್ ನಾನ್ ತಂದಿಲ್ಲ ಅಂದ್ರೆ ಅಷ್ಟೇ ಹಬ್ಬ.
ಖುಷಿಯಮ್ಮ ದೊಡ್ಡಪ್ಪ.
ಬಾಯ್ ಗಾನು.
ಬಾಯ್ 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 ಬಾಯ್, ಸಿಗೋಣ ಸಿಗೋಣ. ಇನ್ನು ಹಾಗೆ ಶಾಪಿಗೆ ನಮ್ಮ ಭಾವ ಮತ್ತು ರಮ್ಯಾ ಕೂಡ ಬಂದಿದ್ದರು. ಮನೆಯೆಲ್ಲ ನೋಡಬೇಕಾಗಿತ್ತಲ್ಲ, ಹಾಗೆ ಮನೆಗೂ ಸ್ವಲ್ಪ ಅಡ್ವಾನ್ಸ್ ಮಾಡಬೇಕಾಗಿತ್ತು. ಇನ್ನೇನು ಅಂತ ಅಂದ್ಕೊಂಡು ಸಂಜೆ ಹಂಗೆ ಬಂದರು. ನಮ್ಮ ಭಾವ ಹೊರಡ್ತಾಯಿದ್ರು, ರಮ್ಯನು ನಾನು ಇರು ರಮ್ಯಾ ಹೋಗಂತೆ ಅಂತ ಹೇಳ್ತಿದ್ದೆ. ರಕ್ಷಿತ್ ಅದೇನೇನೋ ಪ್ರಿಂಟೌಟ್ ತೆಗ್ದಿದ್ದ, ಅದನ್ನು ತೋರಿಸ್ತಾಯಿದ್ರು. ಹಾಗೇ ಖುಷಿಮಾದ ಆಧಾರ್ ಕಾರ್ಡು ಮತ್ತು ಅವಳದು ಫೋಟೋಸು. ನಮ್ಮ ರಕ್ಷಿತ್ ಸುಮ್ಮನೆ ಇರಲ್ಲ, ಅದು ಇದು ಪ್ರಿಂಟೌಟ್ ತೆಗಿತಾನೆ ಇರ್ತಾನೆ. ಸೊ ಅದನ್ನು ತೋರಿಸ್ತಾಯಿದ್ರು, ಹಂಗೆ ಮಾತಾಡ್ತಾಯಿದ್ರು. ಹಾಗೆ ಸೋಮ್ ಕೂಡ ಆಫೀಸಿಂದ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಇವಾಗ ಬಂದರು. ಖುಷಿಮ ಸ್ಕೂಲಿಂದ ಬಂದಿದ್ಲಲ್ಲ, ಬಂದೊಳೆ ಅಪ್ಪ ಅಂತ ಹೇಳ್ಕೊಂಡು ಅವ್ರ ಅಪ್ಪನ ತಪ್ಕೊತಾ ಇದ್ಲು. ಯಾಕೋ ಸ್ವಲ್ಪ ರಚೆ ಮಾಡ್ತಾಯಿದ್ಲು ಇವತ್ತೊಂದು ಸ್ವಲ್ಪ ಬಂದಿದ್ದ ತಕ್ಷಣವೇ ಕೈ ಕೈ ಅಂತ ಇದ್ಲು. ಆಮೇಲೆ ಬನ್ನಿ ಬಾವ ಮನೆಗೆ ಹೋಗ್ಬಿಟ್ಟು ಏನಾದ್ರು ಸ್ಪೆಷಲ್ ಮಾಡ್ತೀನಿ, ಚಿಕನ್ ತರಿಸ್ತೀನಿ ರಕ್ಷಿತ್ ಹತ್ರ, ಏನಾದ್ರು ಮಾಡ್ತೀನಿ ಅಂದೆ. ನಮ್ಮ ಬಾವ ಇಲ್ಲಮ್ಮ ನನಗೆ ಕೆಲಸ ಇದೆ, ಬೇಕಿದ್ರೆ ರಮ್ಯನ ಇಟ್ಕೊಂಡು ನಾನು ಹೋಗ್ತೀನಿ ಅಂತ ಅಂದರು. ಆಮೇಲೆ ರಮ್ಯಾಗೆ ಹೇಳ್ದೆ, ಇರು ರಮ್ಯಾ ನೀನಾದರೂ ಇನ್ನೇನು ಹೋಗಿ ಏನು ಮಾಡಬೇಕು ಅಂತ ಅಂದೆ. ಆಮೇಲೆ ಸರಿ ರಮ್ಯಾ ಉಳ್ಕೊಂಡ್ಳು. ಆಮೇಲೆ ಮನೆಗೆ ಬಂದಾದ್ಮೇಲೆ ಚಿಕನ್ ತರಿಸ್ದೆ. ತರಿಸಾದ್ಮೇಲೆ ಅಡುಗೆ ಮಾಡಬೇಕಾಯ್ತು. ಸೊ ಏನು ಮಾಡೋಣ ಅಂತ ಅಂದ್ಕೊಂಡು ಚಿಕನ್ ಗ್ರೇವಿ ಮಾಡೋಣ, ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಲಾಸ್ಟಿಗೆ ಬೇಡ ಬಿಡು ಚಿಕನ್ ಸಾಂಬಾರೇ ಮಾಡಿಬಿಡೋಣ, ಹೆಂಗಿದ್ರು ಸಾಂಬಾರು ಮಾಡಿ ಸುಮಾರು ದಿನಗಳೇ ಆಗೋಗಿತ್ತು, ವರ್ಷಗಳೇ ಆಗೋಯ್ತು ಅನಿಸುತ್ತೆ ನಾನು ಚಿಕನ್ ಸಾರು ಮಾಡಿ, ಅದಕ್ಕೆ ಮಾಡಿಬಿಡೋಣ ಎಲ್ರಿಗೂ ಊಟಕ್ಕೂ ಆಗುತ್ತೆ ಅಂತ ಕೀರ್ತಿರ್ಗೂ ಹೇಳಿದೆ. ಬನ್ನಿ ಕೀರ್ತಿ ನೀವು ಇಲ್ಲಿಗೆ ಊಟಕ್ಕೆ ಅಂತಲೂ ಕೂಡ ಕರೆದೆ. ಇವಾಗ ಸಾಂಬಾರಿಗೆ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ಮನೆಗೆ ಬಂದು ಚಿಕನ್ ರೆಡಿ ಮಾಡ್ತಾ ಇದ್ದೀನಿ. ಗಾನಮ್ಮ ಬಂದಿರೋ ಪ್ರಯುಕ್ತ ಸ್ವಲ್ಪ ಚಿಕನ್ ಮಾಡೋಣ ಅಂತ ಹೇಳಿ, ಹಾಗೆ ರಮ್ಯನೂ ಕೂಡ ಬಂದಿದ್ದಾಳಲ್ಲ, ಸೊ ಆದ್ದರಿಂದ ಹಾಂ ರಮ್ಯನೂ ಕೂಡ ಬಂದ್ಲು. ಇಲ್ಲೇ ಇರು ಅಂತ ಹೇಳಿದೆ ಇವತ್ತು, ಯಾಕಂದ್ರೆ ಹೋಗೋದು ಲೇಟ್ ಆಯ್ತಲ್ಲ, ಇರು ರಮ್ಯಾ ಅಂತ ಹೇಳಿದೆ. ಸೊ ಅದಕ್ಕೋಸ್ಕರ ಇಲ್ಲಿ
Wash your hand properly.
Okay. ಹಾಂ ಚಿಚಿನಾ ನನ್ನ ಮಗಳಿಗೆ ಜ್ವರ ಬಂದಿದೆ, ಆದ್ರೂ ಪಾಪ ಚಿಚಿ ನೋಡಿ ಚಿಚಿ ಅಂತ ಹೇಳ್ತೈತೆ, ಮಾತಾಡ್ತೈತೆ. ಹುಷಾರಿದು, ಹ್ಞೂ ಅಡ್ಡ ಇಟ್ಕೊಂಡವ್ರೆ.
ಇದು ಕಾಲ್.
ಓಕೆ. ಹ್ಞೂ ಕೈ ಕಾಲು ಕೈ ತೊಳಸ್ತಾವ್ರೆ, ಫುಲ್ಲು ಆಟ ಆಡ್ಕೊಂಡ್ ಬಂದವಳಲ್ಲ ಅದಕ್ಕೋಸ್ಕರ. ಸೊ ನಮ್ಮ ಭಾವ ಹೊರಟ್ಬಿಟ್ರು, ಬನ್ನಿ ಊಟ ಮಾಡ್ಕೊಂಡು ಹೋಗ್ರಂತೆ ಅಂತ ಅಂದೆ. ನಾನು ಇನ್ನೇ ನಾನ್ ವೆಜ್ ಮಾಡೋದೇ ರೇರು, ಇನ್ನು ನಮ್ಮ ಗಾನಮ್ಮ ಬಂದಿರೋ ಖುಷಿಗೆ, ರಮ್ಯಾ ಬಂದಿರೋ ಖುಷಿಗೆ ಸರಿ ನಾನ್ ವೆಜ್ ಒಂದು ಚಿಕನ್ ಸಿಂಪಲಾಗಿ ಮಾಡೋಣ, ಗ್ರೇವಿ ಮಾಡೋಣ ಅಂದ್ಕೊಂಡೆ. ಕೀರ್ತಿನ ಮಧ್ಯಾಹ್ನ ಅದೇ ಬಸ್ಸಾರು ಮೊಳಕೆ ಕಾಳು ಪಲ್ಯ ಕೊಟ್ಟಿದ್ರು. ಸೊ ಆದ್ದರಿಂದ ಸರಿ ನಾನು ಇವಾಗ ಒಂದು ಸ್ವಲ್ಪ ಚಿಕನ್ ಮಾಡಿಬಿಟ್ಟು ಅವ್ರಿಗೆ ಹಂಗೆ ಅವ್ರಿಗೂ ಕೊಟ್ಟು ಕಳ್ಸಿದ್ರಾಗುತ್ತೆ ಅಂತ ಗ್ರೇವಿ ಮಾಡೋಣ ಅಂದ್ಕೊಂಡೆ. ಬೇಡ ಅಂದ್ಬಿಟ್ಟು ಸಾಂಬಾರು ಮಾಡೋಣ, ಸುಮ್ಮನೆ ತುಂಬಾ ದಿನ ಆಯಿತು ಚಿಕನ್ ಸಾರು ಮಾಡಿ, ತುಂಬ ದಿನ ಆಯಿತು, ವರ್ಷಗಳೇ ಆಗೋಯ್ತು. ಅದಕ್ಕೆ ಸ್ವಲ್ಪ ಸಾಂಬಾರು ಮಾಡಿಬಿಟ್ಟು ಅವ್ರಿಗೂ ಕೊಟ್ಟು ಕಳ್ಸಿದ್ರೆ ಅವ್ರು ಊಟ ಮಾಡ್ಕೊತಾರೆ ಅಂತ ಹೇಳಿ. ಸೊ ಅದಕ್ಕೆ ಏ ಖುಷಿಮಾ ಸಿಕ್ಕಾಪಟ್ಟೆ ಹತ್ಲು ಖುಷಿಮಾ ಮಾತ್ರ ಎಷ್ಟು ಅಳ್ತಿದ್ಲು ಗೊತ್ತಾ. ಹಾಯ್ ಕೊಡ್ತೀನಿ ಕೊಡ್ತೀನಿ ಇರುಮ್ಮ, ಇರು. ಸ್ವೀಟ್ ಬೇಕಾ ಗಾನಮ್ಮ? ಸ್ವೀಟ್ಸ್ ಬೇಕಾ?
ಯಾಕೆ?
ಕೊಡ್ತೀನಿ. ಅಲ್ಲಿ ಕಾಂತಿ ಸ್ವೀಟ್ಸ್ ಇಲ್ಲಿ.
ಆ್ಯಕ್ಚುಲಿ ಈ ಸ್ವೀಟ್ಸ್ ತಂದ್ಕೊಟ್ಟಿದ್ದು ಯಾರು ಅಂತ ಹೇಳಿದ್ರೆ ಹೇಳ್ತೀನಿ. ಇದು ಯಾರು ತಂದ್ಕೊಟ್ಟಿದ್ದು ಅಂತ ಹೇಳಿದ್ರೆ ಸುಷ್ಮಾ, ಸಿರಿಮನೆ ವ್ಲಾಗ್ಸ್ ಅಂತ ಇದ್ದಾರೆ, ಸುಷ್ಮಾ ಅಂತ. ಸೊ ಅವರು ಇದನ್ನ ತಂದ್ಕೊಟ್ಟಿದ್ದು. ಸ್ವೀಟ್ಸು ಮಿಕ್ಸ್ಚರು ಎಲ್ಲ ತಂದ್ಕೊಟ್ರು. Thank you so much Sushma. ಬಂದವರೆಲ್ಲ ಹಿಂಗೆಲ್ಲ ಒಂದೊಂದು ತಂದ್ಕೊಡ್ತಾ ಇರ್ತಾರೆ. ಫಸ್ಟ್ ಟೈಮ್ ಮೀಟ್ ಆಗೋದು ಫಸ್ಟ್ ಟೈಮ್ ಮೀಟ್ ಆಗೋದು ಅಂತ ತುಂಬಾ ಖುಷಿ ಅಂತ ಅನ್ಸುತ್ತೆ. ನಾನು ಪ್ರತಿಯೊಂದು ಸರಿ ಹೇಳ್ತಾ ಇರ್ತೀನಿ, ಯಾರೆಲ್ಲ ಏನಾದ್ರು ತಂದ್ಕೊಟ್ಟಾಗ ಹೇಳ್ತಾನೆ ಇರ್ತೀನಿ ಹಾಗೆ. ಸೊ ನಾನು ಅವತ್ತು ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಖುಷಿಮಾಗೆ ಜ್ವರ ಬಂದಿತ್ತು. ಸೊ ನಾನು ಇಲ್ಲಿ ಬಂದಿದ್ದೆ, ಜ್ವರ ಬಂದಿದೆ ಅಂತ ಹೇಳ್ಬಿಟ್ಟು ಸ್ಕೂಲಿಂದ ಕರ್ಕೊಂಬಂದು ಆ ಟೈಮಲ್ಲಿ ಅವ್ರ ಪಾಪ ಬಂದಿದ್ರಲ್ಲ, ನಾನು ಆ ಬ್ಯುಸಿ ಇದ್ರಲ್ಲಿ ಹೋದೆ. ಅವ್ರ ಬ್ಲಾಗ್ ನೋಡಿ, ಸಿರಿಮನೆ ಬ್ಲಾಗ್ಸ್ ಅಂತ ಹೇಳ್ಬಿಟ್ಟು, ಅವ್ರ ಹೆಸರು ಸುಷ್ಮಾ ಅಂತ ಹೇಳಿ. ಅವ್ರ ಮಕ್ಕಳು ಬಂದಿರೋ ಎಷ್ಟು ಕ್ಯೂಟಾಗಿದ್ದಾರೆ ಗೊತ್ತಾ, ಉದ್ದ ಕೂದಲು ಅವ್ರ ಮಗಳದಂತ, ಅವ್ರದ್ದು ಉದ್ದ ಕೂದಲು. ಆ ಕಡೆ ಪದ್ಮನಾಭನಗರ ಆ ಕಡೆ ಸೈಡ್ ಇರೋದು, ಅಲ್ಲಿಂದ ಇಲ್ಲಿ ತನಕ ಬಂದಿದ್ರು. ಒಂದು ಹದಿನೆಂಟು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಸೊ ಅವ್ರಿಗೆ ಅವರು ನಾವೇನು ನನ್ನ ಬ್ಲಾಗ್ಸ್ ಅಂದರೆ ತುಂಬ ಇಷ್ಟ, ನನ್ನ ಇನ್ಸ್ಪಿರೇಷನಿಂದಲೇ ಅವರು ಬ್ಲಾಗ್ ಶುರು ಮಾಡಿದ್ದು ಅಂತ ಹೇಳ್ತಾರೆ. ಸೊ ಸಾಂಬಾರು ಪೌಡರು, ಮಾಲ್ಟ್ ಪೌಡರು, ಈ ಥರ ಎಲ್ಲನೂ ಅವರೇನೆ ಏನು ಪೌಡರ್ ಮಾಡಿ ಅದನ್ನು ಕಳಿಸ್ಕೊಡ್ತಾರೆ. ಸೊ ಚೆನ್ನಾಗಿದೆ ಅವ್ರದ್ದು. ಅವರು ಕೂಡ ಇದೇ ಥರ ಏನಾದ್ರು ಒಂದು ಬಿಸ್ನೆಸ್ ಮಾಡಬೇಕು ಅಂತ ಮಾಡ್ತಾಯಿದ್ದಾರೆ, ಖುಷಿ ಅಂತ ಅನಿಸುತ್ತೆ. ಸೊ ನೋಡಿ, ಅವ್ರ ಚಾನಲ್ ಗೊತ್ತಿಲ್ಲ, ಅವ್ರ ಬ್ಲಾಗ್ ಯಾವಾಗ ಹಾಕ್ತಾರೆ ಅಂತ ಗೊತ್ತಿಲ್ಲ. ಅವ್ರು ಅವ್ರು ಬ್ಲಾಗ್ ಮಾಡ್ಕೊಂಡಿದ್ದಾರೆ, ನಾನು ಬ್ಲಾಗ್ ಮಾಡೋಕ್ಕಾಗಿಲ್ಲ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಆಯ್ತು. ಇವಾಗ ಒಂಚೂರು ಮಸಾಲೆ ರುಬ್ಬಬೇಕು, ತೆಂಗಿನಕಾಯಿ, ಹುರ್ಗಡ್ಲೆ, ಸೊ ಗಸಗಸೆ ಹಾಕಿ ಒಂದು ಟೊಮೆಟೊ ಹಾಕ್ಬಿಟ್ಟು ರುಬ್ಬಬೇಕು. ರುಬ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿ ಒಂದೆರಡು ಕುದಿ ಕುದಿಸ್ಬೇಕು. ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಆಯಿತು, ಸಾಂಬಾರು ರೆಡಿ ಆಯಿತು, ಮುದ್ದೆನೂ ಮಾಡಿಟ್ಟು ಇಲ್ಲಿ ಚಿಕನ್ ಸಾರು ಆಯಿತು. ಇವಾಗ ಸಾರೇ ಮಾಡಿಬಿಟ್ಟೆ ಅಂತ ಹೇಳಿದೆ, ಗ್ರೇವಿ ಬೇಡ ಅಂತ. ಇನ್ನು ಮುದ್ದೆ ಮಾಡಿದೆ, ಬಿಸಿ ಬಿಸಿ ಮುದ್ದೆ ಮಾಡಿದೆ, ಒಂದು ನಾಲ್ಕು ಮುದ್ದೆ ಮಾಡಿದೆ ಅಷ್ಟೇ ನಿನ್ನೆ. ಇನ್ನು ಮೊಳಕೆ ಹುಳಿಕಾಳು ಪಲ್ಯ ಎಲ್ಲಿದೆ. ಸೊ ಹಾಗೆ ಸಾಂಬಾರು ಬಸ್ಸಾರು ಕೀರ್ತಿರ್ ಕೊಟ್ಟಿದ್ದಂತ ಹೇಳಿದ್ನಲ್ಲ ಅದು. ಇನ್ನು ಬಿಸಿ ಬಿಸಿ ಅನ್ನ ಮಾಡಿದ್ದೀನಿ. ರಶಿನಿ, ಮುದ್ದೆನಾ ಅನ್ನನಾ? ಮುದ್ದೆನಾ ಹಾಕೊಂಡು ತಿನ್ನಂಗಿದ್ರೆ ತಿಂದ್ಬಿಡು. ಇನ್ನು ಸೋಮ್ಗೆ ಊಟಕ್ಕೆ ಕೊಟ್ಟಿದ್ದೀನಿ, ಸೋಮ್ ಕೂಡ ಅಲ್ಲಿ ಅವರು ಅವರು ವೆಜ್ ಅಲ್ವಾ, ಸೊ ಅದರಿಂದ ಅವ್ರ ಪಾಡಿಗೆ ಅವರು ಊಟ ಮಾಡ್ತಾಯಿದ್ದಾರೆ. ಹೇಗಿದೆ? ಅದೇ ಹ್ಞೂ ಮೊಳಕೆ ಹುಳಿಕಾಳು ಸಾಂಬಾರು ಆಲ್ವೇಸ್ ಚೆನ್ನಾಗಿದ್ದೇ ಇರುತ್ತೆ. ಸೊ ನನ್ನ ಮಗು ಕುತ್ಕೊಂಡಿಲ್ಲಿ ಆಟ ಆಡ್ತೈತೆ, ಆದ್ದರಿಂದ ಇವಾಗ ಗಾನು ಮಗು ಊಟ ಹಾಕ್ಕೊಡ್ಬೇಕಂತೆ, ಅದಕ್ಕೆ ಊಟ ಹಾಕ್ಕೊಡ್ತಾರೆ ರಮ್ಯಾ. ಎಲ್ಲ ಮುದ್ದೆ ಕಟ್ಟಿದೆ ನಾನಿವಾಗ, ಅದರಿಂದ ಊಟಕ್ಕೆ ಹಾಕ್ಕೊಡುವ ಅಂತ ಹೇಳಿ. ಇನ್ನು ಕೀರ್ತಿರ್ ಏನಂತಂದರೆ, ಕೀರ್ತಿ ಸಾಂಬಾರಲ್ಲಿ ಕೊಟ್ಟು ಕಳಿಸ್ತೀನಿ ಅಂದೆ. ಅವ್ರು ಕೀರ್ತಿ ಬೇಡ ನಿಖಿತಾ, ನಾನೇ ಬಂದ್ಬಿಡ್ತೀನಿ, ನಾನು ಊಟ ಮಾಡೋ ಥರ ಇಲ್ಲ, ಮಕ್ಳಿಗೆ ಮಾತ್ರ ಊಟ ಸಾಕು. ಯಾಕಂದ್ರೆ ಅವ್ರ ಆಂಟಿ ಮನೆಗೆ ಹೋಗಿದ್ರು, ಅವ್ರ ಆಂಟಿ ಮನೆಗೆ ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ದೀನಿ, ನಂಗೆ ಹೊಟ್ಟೆ ಪಟ್ಟಾಗಿದೆ, ಸೊ ಅದಕ್ಕೆ ಇಲ್ಲಿಗೆ ಬಂದ್ಬಿಡ್ತೀನಿ, ಮಕ್ಳಿಗೆ ಮಾತ್ರ ಊಟ ಸಾಕು ಅಂತಂದರು. ಸರಿ ಆಯಿತು ಬನ್ನಿ, ಇವ್ರ ಜೊತೆನೂ ಆಟ ಆಡ್ದಂಗೆ ಆಗುತ್ತೆ ರೀ ದಿನ ಬೊಬ್ರು. ಯಾಕಂದರೆ ಖುಷಿ ಸಂಜೆ ಬೇರೆ ಬಬ್ರು ಬಬ್ರು ಅಂತ ತುಂಬ ಅಳ್ತಾ ಇದ್ಲು, ಅದಕ್ಕೋಸ್ಕರ ಸರಿ ಅಂತ ಹೇಳಿ ಇದು ಮಾಡಿದ್ದೀನಿ. ಇವಾಗ ಖುಷಿ ಮಗು ಊಟ ಮಾಡಿಸ್ಬೇಕು. ಹ್ಞೂ ಮಗಧೀರ ಬಂದ,
ಯಾಕೆ ಬಿಡಿ, ಯಾಕೆ ಬಿಡಿ.
ಬೆಳಗಿಲ್ಲ.
ಮುದ್ದೆ ಬೇಕಾ? ಚಿಕನ್ನು ಚಿಕನ್ನು ಚಿಕನ್ನು. ನಾನು ಚಿಕನ್ನೇ ಮಾಡಲ್ವಲ್ಲ, ಅದಕ್ಕೆ ಅಮ್ಮ ಚಿಕನ್ನು, ಅಮ್ಮ ಚಿಕನ್, ಅಮ್ಮ ಚಿಕನ್ ಮಾಡಮ್ಮ ಪ್ಲೀಸ್ ಕಣಮ್ಮ ಅಂತ. ನಂಗೆ ಚಿಕನ್ ಅದೇನೋ ಮಾಡೋಕ್ಕೆ ಇಷ್ಟನೇ ಇಲ್ಲ, ಇತ್ತೀಚೆಗೆ ಮಾಡೋದು ಇಲ್ಲ. ಬೇಕಂತಂದ್ರೆ ಆರ್ಡ್ರ್ ಮಾಡ್ಕೊಂಡು ತಿನ್ನು ಅಂತ ಹೇಳಿದೆ. ಇವತ್ತು ಐಬ್ರೋ ಮಾಡ್ಕೊಂಡೆ, ಅದಕ್ಕೋಸ್ಕರ ಇಲ್ಲೆಲ್ಲ ಇಲ್ಲಿ ಥ್ರೆಡ್ಡಲ್ಲಿ ಮಾಡ್ಕೊಂಡಲ್ಲ, ಇಲ್ಲೆಲ್ಲ ಕಿತ್ತೋಗ್ಬಿಟ್ಟೈತೆ, ಸ್ವಲ್ಪ ಪೇಯ್ನ್ ಆಗ್ಬಿಟ್ಟೈತೆ ಕಿತ್ತೋಗಿ.
ಆರ್ಡರ್ ಮಾಡ್ಕೊಂಡು ತರಿಸ್ತೀರ ನೀವು? ನಮ್ಮ ಮನೇಲಿ ಆರ್ಡರ್ ಫುಡ್ಗಳು
ಅದಕ್ಕೆ ಇವತ್ತೆಲ್ಲ ಫುಲ್ ಪೇಯ್ನು. ಶೇಪ್ ಚೆನ್ನಾಗಿ ಬಂದೈತೆ ಇಲ್ಲಿ ಸಖತ್ತಾಗಿ, ಸ್ವಲ್ಪ ದಪ್ಪ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡು.
ನಮ್ಮ ಮನೇಲಿ ಆರ್ಡರ್ ಫುಡ್ಸ್ಗಳು ಕಮ್ಮಿ ಆಗಿದೆ.
ಹಾಂ, ಏನು ಮಾಡಲ್ಲ ಇನ್ಮೇಲೆ, ಆರ್ಡರೇ ಇಲ್ಲ ಹೊರಗಡೆಯಿಂದ ಏನು ಐಟಮು ತರಲ್ಲ, ಏನಿದ್ರು ಮನೆಯಲ್ಲೇ ಮಾಡ್ಕೊಂಡು ತಿನ್ನ. ನಿಮ್ಮ ದೊಡ್ಡಮ್ಮ ಕೊಡಲ್ಲಿ ದೊಡ್ಡಮ್ಮಂಗು ಸ್ವೀಟು ಸ್ವೀಟು.
ತಿನ್ನೋದ್ರಮ್ಮ
ಒಮ್ಮೆ ಸಮೋಟ ಸಪೋಟ ತಿನ್ನು ಅಂದರೆ ಸಪೋಟ ಬೇಡ ಅಂತಾಳೆ, ಅವಳಿಗೇನೋ ಸಪೋಟ ಅಂದ್ರೆ ಇಷ್ಟ
ಅವರು ಡಯಟ್ ಮಾಡ್ತಾರೆ.
ಹಾಗೆ. ಸೊ ಅದಕ್ಕೆ ನನ್ನ ಮಗಳು ಹೆಂಗಾಗಿದ್ದಾಳೆ, ಗಂಡು ಗಂಡಿಗೆ ಗಂಡು ಗಂಡಿಗೆ ಗಂಡು ಗಂಡಿಗೆ. ಹಾಂ, ಈ ಸರಿ ಚೆನ್ನಾಗಾಗ್ಬಿಟ್ಟವಳೆ ನನ್ನ ಮಗಳು. ಅಲ್ಲ ಮಗಳೇ, ಏನು ತಿಂತಿದ್ದೆ? ಚೆನ್ನಾಗಿ ಊಟ ಮಾಡ್ತಾಯಿದ್ಯಾ?
ನೀರಂತ ಕೊಡು ಖುಷಿಗೆ.
ನೀರಾ ನೀರಂತೆ ಕೊಡಪ್ಪ ರಕ್ಷಿತ್, ನೀರಂತೆ ಖುಷಿ ಮಾಡಿ. ಅಲ್ಲಿ ಬಿಸಿನೀರಿದೆ, ಲೊಟ್ ಕಾಯಿಸಿಟ್ಟಿದ್ದೀನಿ ನೋಡ್ರಿ. ಸೊ ಇನ್ನು ಕಾ ಕೀರ್ತಿ ಇಲ್ಲಿಗೆ ಬಂದರೆ ಊಟ ಮಾಡ್ಕೊಂಡು ಮುಗೀತು ಇವತ್ತಿನ ದಿನ ಕಳೀತು. ಇವತ್ತು ಬಸ್ ಸ್ಟಾಫ್ ಬಂದಿರಲಿಲ್ಲ, ಸೊ ಆದ್ದರಿಂದ ಸ್ವಲ್ಪ ನಾನೇ ಬೇಗ ಹೋಗಿದ್ದೆ. ಇವತ್ತು ಹನ್ನೊಂದು ಗಂಟೆಗೆ ನಾನು ಶಾಪ್ಗೆ ಹೋಗಿದ್ದೆ, ಒಬ್ಬರೇ ಇರ್ತಾರಲ್ಲ ಅಂತ ಹೇಳಿ. ಏನೋ ಸ್ವಲ್ಪ ನನಗೂ ಫುಲ್ ಟಯರ್ಡ್ ಆಗಿದೆ ಇವತ್ತು, ಆದ್ದರಿಂದ ಊಟ ಮಾಡಿಬಿಟ್ಟು ಮಲ್ಕೊಂಡ್ಬಿಟ್ರೆ ನೆಮ್ಮದಿ ಇದೆ. ಯಾಕಂದರೆ ಖುಷಿ ಮಗು ನೈಟೆಲ್ಲ ಸ್ವಲ್ಪ ಜ್ವರ ಇದ್ದಿದ್ದರಿಂದ ನಿದ್ದೆ ಮಾಡಿಲ್ಲ, ಅವಳು ನಿದ್ದೆ ಮಾಡಿಲ್ಲ, ನನಗೂ ನಿದ್ದೆ ಮಾಡೋಕ್ಕೆ ಕೊಟ್ಟಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಗ ಮಲ್ಕೊಂಡ್ಬಿಡ್ತೀನಿ. ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. <laughs> ನಾಚ್ಕೋತೈತೆ ನಮ್ಮ ಮಗು. ನಮ್ಮ ಮಗು ನೋಡಿ ಬಟ್ಟೆ ಮೂರು ಜೊತೆ ಬಟ್ಟೆ ತಂದಳು ಅಷ್ಟೇ, ಎರಡೇ ದಿನ ಇರೋದಂತೆ ನಮ್ಮ ಮಗು <laughs> ಹಾಗೆ. ಓಕೆ ಎಸ್, ಮತ್ತೆ ಇನ್ನೊಂದು ಹೊಸ ವ್ಲಾಗ್ನ ಸಿಗ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ. Thank you for watching. Love you all. Bye bye bye. ಖುಷಿ ಮಾಗೆ bye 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 <laughs> bye bye.